ಅರೊಲಿ ಹುಲಿಗೆಮ್ಮ ದೇವಿ ಸಂಭ್ರಮ ರಥೋತ್ಸವಕ್ಕೆ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಭಾಗಿಯಾಗಿದ್ದಾರೆ. ರಾಯಚೂರು ಗ್ರಾಮೀಣ ಕ್ಷೇತ್ರ ಸುಕ್ಷೇತ್ರ ಅರೊಲಿ ಹುಲಿಗೆಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾರಥೋತ್ಸವ ಶುಕ್ರವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ಜರುಗಿತು. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ರಥಕ್ಕೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ಚಾಲನೆಯನ್ನ ನೀಡಿದ್ದಾರೆ. ರಥೋತ್ಸವ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಅಧ್ಯಕ್ಷ ಮಾನ್ವಿ ತಹಶೀಲ್ದಾರ್ ಭೀಮರಾಯ ರಾಮಸಮುದ್ರ, ಕಂದಾಯ ನಿರೀಕ್ಷಕರು ಜಲ್ಲಿ ಹನುಮಂತಪ್ಪ ನಾಯಕ, ಪ್ರಧಾನ ಅರ್ಚಕರು ಉದಯ್ ಪೂಜಾರಿ, ಜಾತ್ರೆ ಉಸ್ತುವಾರಿ ಉಪ ತಹಶೀಲ್ದಾರ್ ರಾವ್ ಭಾಗವಹಿಸಿ ಭಕ್ತರಿಗೆ ಅಗತ್ಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಹನುಮಂತಪ್ಪ ಅಯ್ಯನಗೌಡರ ದದ್ದಲ್, ಆರೋಲಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಗಾರಲ್ದಿನಿ ವೀರಂಗೌಡ, ರಾಯಚೂರು.
ಜಿಲ್ಲೆಯ ಬಹು ಪ್ರಸಿದ್ಧವಾದಂಥ ಮಾತಾ ಹುಲಿಗೆಮ್ಮ ದೇವಿಯ ಜಾತ್ರೆಯನ್ನ ಪ್ರತಿ ವರ್ಷದಂತೆ ಸುಮಾರು ಎಂಟು ದಿನಗಳಿಂದ ಜಾತ್ರೆಯನ್ನ ಪ್ರಾರಂಭವನ್ನ ಮಾಡಿ ಏನು ಇವತ್ತು ರಥೋತ್ಸವವನ್ನ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಇಡೀ ಕರ್ನಾಟಕ ರಾಜ್ಯದ ಜನತೆ ಮತ್ತು ತೆಲಂಗಾಣ, ಮಹಾರಾಷ್ಟ್ರದಿಂದ, ಸುತ್ತಮುತ್ತಲಿನ ರಾಜ್ಯದಿಂದ ಬಂದಂತ ಜನರಿಗೆ ಒಳ್ಳೆಯ ರೀತಿಯಿಂದ ಅವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡೋದ್ರ ಜೊತೆಗೆ ನಮ್ಮ ಏನು ಮುಜರಾಯಿ ಇಲಾಖೆ ಒಳಪಡುವಂತ ತಹಸೀಲ್ದಾರ್ ಅವರು ಮತ್ತು ಎಲ್ಲ ಗ್ರಾಮದ ಎಲ್ಲ ಹಿರಿಯರು ಸೇರಿ, ಭಕ್ತರು ಸೇರಿ ಇವತ್ತು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ರಥೋತ್ಸವವನ್ನು ಸಿದ್ಧವಾಗಿದೆ. ಆ ಜಗನ್ಮಾತೆಯ ಆಶೀರ್ವಾದ ನಮ್ಮೆಲ್ಲರಿಗೂ ಆ, ಸಿಗಲಿ ಮತ್ತು ಸದ್ಭಕ್ತರಿಗೆ ಎಲ್ಲರಿಗೂ ಕೂಡ ಆ ಜಗನ್ಮಾತೆ ಆಶೀರ್ವಾದ ಆಗಲಿ ಮತ್ತು ರೈತಾಪಿ ವರ್ಗಕ್ಕೆ ಬರುವಂತ ಈ ವರ್ಷಕ್ಕೆ ಉತ್ತಮವಾದಂತ ಮಳೆಯನ್ನು ಬಂದು ಉತ್ತಮವಾದಂತ ಬೆಳೆಗಳನ್ನ ಸಿಗಲಿ ಅಂತೇಳಿ ಆ ದೇವಿ ಹತ್ರ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ.